ಕೆಂಪೇಗೌಡ ಜಯಂತಿ ಆಚರಣೆಗೆ ಸರ್ಕಾರ ಬೇಕಾಗಿರುವಷ್ಟು ಅನುದಾನ ನೀಡುತ್ತಿಲ್ಲ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ತಿಳಿಸಿದ್ದಾರೆ. ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆದ 516ನೇ ಕೆಂಪೇಗೌಡ ಜಯಂತಿಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಸರ್ಕಾರ ಅಗತ್ಯ ಅನುದಾನವನ್ನು ನೀಡುವುದರ ಜೊತೆಗೆ ಪ್ರೌಢಶಿಕ್ಷಣದಲ್ಲಿ ಕೆಂಪೇಗೌಡರ ಪಠ್ಯವನ್ನು ಅಳವಡಿಸಬೇಕೆಂದು ಒತ್ತಾಯಿಸಿದರು. ಅಲ್ಲದೆ ಪ್ರತಿ ಕೆಂಪೇಗೌಡರ ಜಯಂತಿಯು ಅಧಿಕಾರಿಗಳಿಗೆ ಸೀಮಿತವಾಗದೆ ಸಮುದಾಯದ ಎಲ್ಲರೂ ಭಾಗಿಯಾಗುವಂತಹ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಬೇಕು ಎಂದರು. ಇನ್ನು ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಾಪಿಸಲು 25 ಲಕ್ಷ ಅನುದಾನ ನೀಡಬೇಕು ಎಂದು ಕಳೆದ 3 ವರ್ಷಗಳಿಂದ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ. ಆದರೂ ಸರ್ಕಾರ ಇದರ ಬಗ್ಗೆ ನಿರಾಸಕ್ತಿ ತೋರುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಆಲ್ದೂರಿನಲ್ಲಿ ಸಮುದಾಯದವರು ಸ್ವಂತ ಹಣದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ. ಇಂತಹ ಕಾರ್ಯಕ್ಕೆ ಸರ್ಕಾರವು ಕೈಜೋಡಿಸಬೇಕು ಎಂದು ರಾಜಶೇಖರ್ ಮನವಿ ಮಾಡಿದರು.
ಇಂದು ಸರ್ಕಾರ 516ನೇ ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸ್ತಿದೆ. ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಏನು ಸರ್ಕಾರ ಪ್ರತಿ ವರ್ಷ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ತಾ ಇದೆ. ಆ ಕೆಂಪೇಗೌಡರ ಜಯಂತಿಗೆ ಕೊಡ್ತಕ್ಕಂಥ ಅನುದಾನ ತೀರಾ ಕಡಿಮೆ. ಪ್ರತಿ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಕೆಂಪೇಗೌಡರ ಜಯಂತಿಯನ್ನು ಆಚರಿಸಲಿಕ್ಕೆ ಸರ್ಕಾರ ಅನುದಾನನ ಬಿಡುಗಡೆ ಮಾಡಬೇಕು. ಹಾಗೆ ಸರ್ಕಾರ ಮುಂದಿನ ದಿನಗಳಲ್ಲಿ 8, 9, 10ನೇ ತರಗತಿಯ ಪಾಠ್ಯಪುಸ್ತಕದಲ್ಲಿ ಕೆಂಪೇಗೌಡರ ಕತೆಗಳನ್ನು, ಕೆಂಪೇಗೌಡರ ಅಭಿವೃದ್ಧಿ ಕೆಲಸಗಳನ್ನು, ಕೆಂಪೇಗೌಡರ ದೂರದೃಷ್ಟಿಯಿಂದ ಕ್ರಮ ಕೈಗೊಂಡಿರತಕ್ಕಂಥ ಬೆಂಗಳೂರು ಅಭಿವೃದ್ಧಿಯ ಬಗ್ಗೆ ಮಕ್ಕಳಿಗೆ ತಿಳಿಸುವಂಥ ಕೆಲಸ ಸರ್ಕಾರದ ವತಿಯಿಂದ ಆಗಬೇಕು. ಅದೇ ರೀತಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಕೆಂಪೇಗೌಡ ಜಯಂತಿ ದಿವಸ ಹಾಜರಿದ್ದು ಅವರಿಗೆ ಗೌರವವನ್ನು ಸಲ್ಲಿಸೋಂಥ ಕೆಲಸ ಆಗಬೇಕು. ಯಾಕೆಂದರೆ ಪ್ರತಿ ಸಲ ಅಧಿಕಾರಿಗಳು ಬರ್ತಾರೆ, ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸ್ತಾರೆ, ಹೋಗ್ತಾರೆ. ನಾಮಕಾವಸ್ಥ ಜಯಂತ್ಯೋತ್ಸವ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಕೆಂಪೇಗೌಡರಿಗೆ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂದರೆ ಎಲ್ಲ ಜನಪ್ರತಿನಿಧಿಗಳು ಇಲ್ಲಿ ಇರಬೇಕು. ಹಾಗೆ ಪ್ರತಿ ಜಿಲ್ಲೆಯಲ್ಲಿ ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂವನ್ನು ಮಾಡೋದಕ್ಕೆ ಸರ್ಕಾರ ಅನುದಾನವನ್ನು 5 ಲಕ್ಷ ರೂಪಾಯಿ, 25 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಹೋದ ವರ್ಷನೇ ಕೇಳಿದ್ವಿ. ಕಳೆದ 3 ವರ್ಷದಿಂದ ಸ್ಟ್ಯಾಚ್ಯೂಗೆ ಅನುದಾನವನ್ನು ಕೇಳ್ತಾ ಇದ್ದೀವಿ, ಆದರೆ ಸರ್ಕಾರ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ಸ್ಟ್ಯಾಚ್ಯೂಗೆ ಅನುದಾನವನ್ನು ಕೊಡಬೇಕು. ಕೆಂಪೇಗೌಡರು ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ಅನುದಾನವನ್ನು ಹೆಚ್ಚು ಬಿಡುಗಡೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಗಳನ್ನು ಆಗ್ರಹಿಸ್ತೇನೆ. ಅದ್ರ ಜೊತೆಗೆ ಮೊನ್ನೆ ಆಲ್ದೂರು ವಲಯದ ಒಕ್ಕಲಿಗರ ಸಂಘ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಸದಸ್ಯರ ಮನೆ ಮನೆಗೆ ಹೋಗಿ ದೇಣಿಗೆಯನ್ನು ಎತ್ತಿ ಒಂದು ಅದ್ಭುತವಾದ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವ್ರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಅದೇ ರೀತಿ ಸರ್ಕಾರ ಜೊತೆ ಕೈ ಜೋಡಿಸಿ ಅವರ ಅನುದಾನವನ್ನು ಪಡೆದು ಈ ಒಂದು ಸ್ಟ್ಯಾಚ್ಯೂ ನಿರ್ಮಾಣಕ್ಕೆ ಸರ್ಕಾರ ಸಮೇತ ಕೈ ಜೋಡಿಸಬೇಕು. ಚಿಕ್ಕಮಗಳೂರಿನಲ್ಲಿ ಕೆಂಪೇಗೌಡರ ಒಂದು ದೂರದರ್ಶನ, ಅವರ ಒಂದು ಬೆಂಗಳೂರಿನ ನಿರ್ಮಾತ, ಅವರು ಬೆಂಗಳೂರನ್ನ ಹೇಗೆ ನಿರ್ಮಾಣ ಮಾಡಿದರು ಅನ್ನೋ ವಿಷನ್ 500 ವರ್ಷಗಳ ಹಿಂದೆ ಯಾವುದೇ ಇಂಜಿನಿಯರ್ಗಳು, ಯಾವುದೇ ಆರ್ಕಿಟೆಕ್ಟ್ಗಳಿಲ್ದೇ ರೈತರಿಗೆ, ಬೆಳೆಗಾರರಿಗೆ, ವ್ಯಾಪಾರ ಮಾಡೋರಿಗೆ, ಜನಸಾಮಾನ್ಯರಿಗೆ ಕೂಡಿ ಬಾಳುವ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದನ್ನು ನಮ್ಮ ಮಕ್ಕಳ ಪಾಠ್ಯಪುಸ್ತಕಕ್ಕೆ ಸೇರಿಸಿ ಅತಿ ಹೆಚ್ಚು ಪ್ರಚಾರವನ್ನು ಕೊಡುವ ಮುಖಾಂತರ ಕೆಂಪೇಗೌಡರಿಗೆ ಸಲ್ಲಿಸ್ತಕ್ಕಂಥ ಒಂದು ಗೌರವ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.